ನಾವು ಗೆಲ್ಲ ನಿಟ್ಟಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಂತ ಕೆಲಸನ ಮಾಡಬೇಕು ಅಂತ ಹೇಳಿ ಪ್ರಮುಖವಾಗಿ ಅದು ಸೋತ್ ನಂತರ ಮೊದಲನೇ ಸಭೆಯಲ್ಲಿ ನಾವು ಮಾತಾಡಿದಂತ ನೆನಪುಗಳು ಇವತ್ತು. ಇದು ನಮ್ಮ ಪಕ್ಷ, ದೇವೇಗೌಡರನ್ನ ಉಳಿಸೋ ಅಂತ ಕೆಲಸ ಮಾಡಬೇಕು, ಕುಮಾರಂಗೆ ಶಕ್ತಿ ತುಂಬ ಅಂತ ಕೆಲಸ ಮಾಡುತ್ತು. ಆ ಸಭೆ ನಂತರ ನಾವು ಹಿಂತಿರುಗಿ ನೋಡ್ಲಿಲ್ಲ, ಮುಂದೆ ಹೋಗಿ ಮನೆ ಮನೆಗೆ ಹೋಗಿ ಕೆಲಸ ಮಾಡೋ ಅಂತ ನಿಟ್ಟಲ್ಲಿ ನಮ್ಮ ಕಾರ್ಯಕರ್ತರು ನಿರ್ಧಾರ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಇವತ್ತು ಆ ಸಂದೇಶನ ಕಳಿಸೋ ಅಂತ ಕೆಲಸನ ಮಾಡಬೇಕು. ನಾವು ಹಿಂದಿನ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಹಿನ್ನಡೆ ನೋಡಿರ್ಬೋದು. ಆದ್ರೆ ನಾವು ಬೇಲೂರು ತಾಲೂಕಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ಕಾರ್ಯಕರ್ತರು, ನಾವು ಸೋತಿಲ್ಲ, ಕೆಲವು ಸಂದರ್ಭದಲ್ಲಿ ಎಡವಿದೀವಿ, ನಾವು ಸೋತಿಲ್ಲ, ಎಡವಿದೀವಿ. ಮತ್ತೊಮ್ಮೆ ನಮ್ಮ ಕಾರ್ಯಕರ್ತರು ಎದ್ರೆ ಈ ಚುನಾವಣೆ ಮುಖಾಂತರ ನಾವು ತೋರಿಸ್ಬೇಕಾಗತ್ತೆ ಜೆಡಿಎಸ್ ಪಕ್ಷದ ಪ್ರಬಲತೆ ಎಷ್ಟಿದೆ ಈ ಭಾಗದಲ್ಲಿ. ಮೊದಲ ಬಹಳಷ್ಟು ಒಡನಾಟ ಇಟ್ಕೊಂಡಿದ್ರು, ಈಗ ಬಹಳಷ್ಟು ಕಡೆ ಅವರು arsikere, ಕಡೂರು ಎಲ್ಲ ಕಡೆ ಓಡಾಡುವಂತ ಕೆಲಸನ ಮಾಡ್ಬೇಕಾಗುತ್ತೆ. ಇವತ್ತು ಅವ್ರು ಕೊಡಕ್ಕೆ ಸಮಯನ ಅವಕಾಶ ಸಮಯ ಕೊಡೋದಕ್ಕಾಗದೇ ಇರ್ಬೋದು. ಆದ್ರೆ ಕಾರ್ಯಕರ್ತರ ಮೇಲೆ, ಮುಖಂಡರ ಮೇಲೆ ಪ್ರೀತಿ ಒಂದು ಚೂರು ಕೂಡ ಕಮ್ಮಿ ಆಗದ್ರೆ ಇವತ್ತು ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆದು ಚುನಾವಣೆಗೆ ಹೋಗುವಂತ ಕೆಲಸನ ಮಾಡಬೇಕು ಅಂತ ಹೇಳಿ ಇವತ್ತು ಮೊದಲನೇ ಸಭೆ ಬೇಲೂರಲ್ಲೇ ಆಗ್ಬೇಕು ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ಸಭೆ ಕರೆದಿದ್ದಾರೆ. ಈ ವಿಶ್ವಾಸನ, ಈ ಪ್ರೀತಿನ ನಾವು ಸದಾಕಾಲ ನಮ್ಮ ಬೇಲೂರು ತಾಲೂಕಿನ ಜನತೆ ರೇವಣ್ಣ ಸಾಹೇಬ್ರ ಮುಖಾಂತರ ನಾವು ಉಳಿಸ್ಕೋತೀವಿ ಅಂತ ನಮ್ಮ ಜನರ ಪರವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮೋದಿ ಅವರಿಗೆ ದೇವೇಗೌಡರ ಶಕ್ತಿನ ತೋರಿಸುವಂತ ಕೆಲಸನ ಮಾಡಬೇಕು ಅನ್ನೋದಾದ್ರೆ ನಾವಿವತ್ತು ಬೇಲೂರು ತಾಲೂಕಲ್ಲಿ ಅತಿ ಹೆಚ್ಚು ಲೀಡ್ ತಗೊಂಡು ಇವತ್ತು ನಾವು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ತೋರಿಸುವಂತ ಕೆಲಸನ ಮಾಡಬೇಕಾಗುತ್ತೆ. ಹಾಗಾಗಿ ಇವತ್ತು NDA ಅಭ್ಯರ್ಥಿಯಾಗಿ ನಾವು ಘೋಷಣೆ ಆಗಿದ್ದೀವಿ. ಇವತ್ತು ನಮಗೆ 3 ಸ್ಥಾನ ನಮ್ಮನ್ನು ಬಿಟ್ಕೊಟ್ಟಿದ್ದಾರೆ. 20 ಇಡೀ ರಾಜ್ಯದಲ್ಲಿ ನಾವು ಬಿಜೆಪಿಗೆ ಬಿಟ್ಕೊಟ್ಟಿದ್ದೀವಿ. ಯಾವ ರೀತಿ ಮೋದಿ ಅವರು ಒಂದು ಸಂದೇಶ ಕಳಿಸಿದ್ದಾರೆ, ನಾವು 3 ಸ್ಥಾನದಲ್ಲಿ ಏನ್ ಬಿಟ್ಕೊಟ್ಟಿದ್ದೀವಿ, ನಮ್ಮ ಬಿಜೆಪಿ ಕಾರ್ಯಕರ್ತರು ಒಂದು ಎಲ್ಲರೂ ಕೂಡ ಶಿಸ್ತಿನಂತೆ ಅವರ ಪರವಾಗಿ ಕೆಲಸ ಮಾಡಿ ಅವರನ್ನ ಗೆಲುವಿಗೆ ಕಾರಣಕರ್ತರಾಗಬೇಕು ಅಂತ ಏನು ಸಂದೇಶ ಕಳಿಸಿದ್ದಾರೆ.
ದೇವೇಗೌಡರು ಯಾವಾಗಲೂ ಹೇಳ್ತಾ ಇರ್ತಾರೆ, ಕಾರ್ಯಕರ್ತರೇ ನಮ್ಮ ದೇವರಿದ್ದಂಗೆ, ಅವ್ರನ್ನ ನಾವು ಮೊದಲನೇ ದಿನದಿಂದಲೂ ಕೂಡ ಅವ್ರನ್ನ ಪ್ರಾರ್ಥನೆ ಮಾಡುವಂತ ಕೆಲಸ ನಾವು ಮಾಡಬೇಕು ಅನ್ನೋ ಒಂದು ಭವಿಷ್ಯದಂತ ನುಡಿಗಳನ್ನ ಹೇಳೋಂಥ ಕೆಲಸನ ಮಾಡ್ತಿರ್ತಾರೆ. ನಾವು ಖಂಡಿತವಾಗ್ಲೂ ಕಾರ್ಯಕರ್ತರಿಗೆ ಗೌರವಿಸುವಂತ ಕೆಲಸನ ಮಾಡಿ ಒಂದು ಚೂರು ಕೂಡ ಅವ್ರಿಗೆ ನೋವಾಗದ ರೀತಿಯಲ್ಲಿ ನಾವು ತಗೊಂಡೋಗುವಂತ ಕೆಲಸನ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ ಅನ್ನೋ ಒಂದು ಭಾವನೆನ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ನಾನು ಆಗ್ಲೇ ಹೇಳ್ದಂಗೆ ಸಣ್ಣ ಪುಟ್ಟಗಳು ತಪ್ಪಾಗಿರ್ಬೋದು, ವೇದಿಕೆ ಮೇಲೆ ಕುಳಿತಿರೋರು ಇರ್ಬೋದು, ವೇದಿಕೆ ಮೇಲೆ ಕೆಳಗಡೆ ಕುಳಿತಿರೋರು ಇರ್ಬೋದು. ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗೋದಕ್ಕಾಗತ್ತೆ. ಎಲ್ಲರೂ ನಮ್ಮ ಕಡೆಯಿಂದ ಏನಾದ್ರು ತಪ್ಪುಗಳಾಗಿದ್ರೆ ಅದನ್ನ ನೇರವಾಗಿ ನಾನು ನಮ್ಮ ಮುಖಂಡರ ಮುಖಾಂತರನೇ, ಮುಖಂಡರ ಪರವಾಗಿ ನಾನು ಕ್ಷಮಾಪಣೆ ಕೇಳ್ತಾ, ನಾವೆಲ್ಲ ಒಟ್ಟಾಗಿ ದುಡಿಯುವಂತ ಕೆಲಸ ಮಾಡಿ ಈ ಸರಿ ದೇವೇಗೌಡರಿಗೆ, ನನಗಲ್ಲ ದೇವೇಗೌಡರಿಗೆ ಶಕ್ತಿ ತುಂಬುವಂತ ಕೆಲಸನ ನಾವು Hasssn ಜಿಲ್ಲೆಯಿಂದ ಒಂದು ಕಾರ್ಯಕ್ರಮ ಮಾಡುವಂತ ಕೆಲಸ ಮಾಡೋಣ. ಯಾಕಂದ್ರೆ ಇವತ್ತು ಮೋದಿ ಅವರಿಗೆ ದೊಡ್ಡವರು ಬಂದಂತ ಸಂದರ್ಭದಲ್ಲಿ ಅವರ ನಡ್ಸ್ಕೊಳ್ಳೋ ರೀತಿ ನಾವು ನೋಡಿದೀವಿ, ಮಾಧ್ಯಮ ದೃಷ್ಟಿಗಳಲ್ಲಿ ನೋಡಿದೀವಿ. ಇವತ್ತು ಮೋದಿ ಅವರು ಬಂದ, ದೇವೇಗೌಡರು ಸಾಹೇಬರು ಬಂದಂತ ಸಂದರ್ಭದಲ್ಲಿ ಮೋದಿ ಅವರು ಬಾಗಿಲ ಹತ್ರ ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ರೆ ಇನ್ನು ಎಷ್ಟು ಮಟ್ಟಕ್ಕೆ ಇವತ್ತು ಮೋದಿ ಅವರು ನಮ್ಮ ದೊಡ್ಡವರ ಮೇಲೆ ಗೌರವನ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಅದನ್ನ.
ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಸನ್ಮಾನ್ಯ ಪ್ರಜ್ವಲ್ ರೇವಣ್ಣರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ಬೆಂಬಲ ಮತ್ತು ಶುಭಾಶಯಗಳನ್ನು ಅರ್ಪಣೆ ಮಾಡ್ತೇನೆ. ಬಂಧುಗಳೇ, ಸನ್ಮಾನ್ಯ ಪ್ರಜ್ವಲ್ ರೇವಣ್ಣವರು ಮಾಡಿದಂಥ ಕೆಲಸ ಕಾರ್ಯಗಳು ಸುಮಾರು 12,000 ಕೋಟಿಗಿಂತಲೂ ಸಹ ಹೆಚ್ಚು ಹಣವನ್ನು ಕೇಂದ್ರ ಸರ್ಕಾರ ಒಂದಿಂದಲೇ ತಂದು ನಮ್ಮ ಬೇಲೂರಿನ ಬೇಲೂರು ಟು Hassan ರೈಲ್ವೆ ಇರ್ಬೋದು, ಬೇಲೂರು ಟು Hassan ಚತುಷ್ಪಥ ರಸ್ತೆ ಇರ್ಬೋದು, ಅನೇಕ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥವ್ರು ಯಾರು ಒಬ್ಬರು ಯುವ ನಾಯಕರಿದ್ದಾರೆ ಅಂತಂದರೆ, ಸಂಸದರಿದ್ದಾರೆ ಅಂದರೆ ಅದು ಪ್ರಜ್ವಲ್ ರೇವಣ್ಣರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅತ್ಯಮೂಲ್ಯ ನಾವು ಯೋಚನೆ ಮಾಡಬೇಕಾದ್ರೆ ಯಾರು ಇವತ್ತ ಸಂಸದರಾಗಿ ಹೋದರೆ ಈ ತಾಲೂಕಿಗೆ, ಈ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತ. ಇವತ್ತು ಎಲ್ಲ ಚುನಾವಣೆ ಸಮೀಕ್ಷೆಯ ಒಂದು ಪ್ರಕಾರ, ವಾತಾವರಣದ ಪ್ರಕಾರ ಸನ್ಮಾನ್ಯ ಮೋದಿಜಿಯವರು ಈ ದೇಶದ ಪ್ರಧಾನಿಯಾಗಿ ಆಯ್ಕೆಯಾಗೋದ್ರಲ್ಲಿ ಖಚಿತ, ಅದರಲ್ಲಿ ಯಾವುದು.